ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ಮೂರ್ಖಂಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದರೆ ಬೋರ್ಕಲ್ಲ ಮೇಲೆ ಮಳೆಗರಿದರ ಆ ಕಲ್ಲು ನೀರ್ಕೊಳ್ಳಬಹುದೇ ಸರ್ವಜ್ಞ. ಯಾತರ ಹೂವಾದರೂ ನಾತರೆ ಸಾಲದೆ, ಜಾತಿ ವಿಜಾತಿ ಎನಬೇಡ ಶಿವನೊಲಿದಾತನೇ ಜಾತ ಸರ್ವಜ್ಞ. ಆಡದಲೆ ಕೊಡುವವನು ರೂಢಿಯೊಳಗುತ್ತಮನು, ಆಡಿ ಕೊಡುವವನು ಮಧ್ಯವನು ಅಧಮನು ತಾ ನಾಡಿಯೂ ಕೊಡದವನು ಸರ್ವಜ್ಞ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವನಕ ಪ್ರಾಣವು ಜಗದೊಳು ಅನ್ನವೇ ದೈವ ಸರ್ವಜ್ಞ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಉಣಬಂದ ಲಿಂಗಕ್ಕೆ ಉಣಲಿಕ್ಕದಂತಿರಿಸಿ, ಉಣದಿರ್ಪ ಲಿಂಗಕ್ಕುಣಬಡಿಸಿ, ಕೈ ಮುಗಿವ ಬಣಗುಗಳ ನೋಡ ಸರ್ವಜ್ಞ. ಕತ್ತೆ ಬೂದಿಯಲ್ಲಿ ಹೊರಳಿ ಮತ್ತೆ ಯತಿಯಪ್ಪುದೇ, ತತ್ವವರಿಯದಲೆ ಭಸಿತವಿಟ್ಟೊಡವ ಶುದ್ಧ ಕತ್ತೆಯಂತೆಂದ ಸರ್ವಜ್ಞ. ಅರೆತು ಮಾಡಿದ ಪಾಪ ಮರೆತರದು ಪೋಪುದೇ, ಮರೆತರಾಮರವ ಬಿಡಿಸುವುದು ಕೊರತೆಯದು ಅರಿತು ನೋಡೆಂದ ಸರ್ವಜ್ಞ. ಎತ್ತಾಗಿ ತೊತ್ತಾಗಿ ಇತ್ತಲದ ಗಿಡವಾಗಿ, ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿಲಿರು ಎಂದ ಸರ್ವಜ್ಞ. ಊರಿಗೆ ದಾರಿಯನು ಯಾರು ತೋರಿದರೇನು, ಸಾರಾಯಮಪ್ಪ ಮತವನೆರಹಿಸುವ ಗುರು ಆರಾದೊಡೇನು ಸರ್ವಜ್ಞ. ಕತ್ತೆಂಗೆ ಕೋಡಿಲ್ಲ ತೊತ್ತಿಂಗಂ ಗುಣವಿಲ್ಲ, ಹತ್ತಿಯ ಹೊಲಕ ಗಿಳಿಯಿಲ್ಲ ಡೊಂಬನಿಗೆ ವೃತ್ತಿಯೇ ಇಲ್ಲ ಸರ್ವಜ್ಞ.